ನಾಗೇಶ ತಗೊಳ್ಳೋ. ಯಾರು ಬೇಕು?
2023-24 ಸಾಲಿಗೆ ಎಲ್ಲರಿಗೂ, ಎಲ್ಲ ಹಿರಿಯ ನಿರ್ದೇಶಕರಿಗೂ ಆಮೇಲೆ ನಿರ್ದೇಶಕರ ಸದಸ್ಯರಿಗೂ ಸ್ವಾಗತ. ಈ ಒಂದು ಕಾರ್ಯಕ್ರಮನ ಯಶಸ್ಸುಗೊಳಿಸೋದಕ್ಕೆ ಎಲ್ಲರೂ ಬಂದಿದ್ದೀರಾ. ನಿಜವಾಗ್ಲೂ ಇದು ಒಂಥರ ಖುಷಿಕರ ಸಂಗತಿ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸದಸ್ಯರು ಬಂದಿದ್ರೆ ಇನ್ನೂ ಖುಷಿಯಾಗಿರೋದು ಅಂತ ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಬಂದಿರೋದಕ್ಕೆ ಮೊದಲಿಗೆ ಧನ್ಯವಾದಗಳು ಹೇಳ್ತೀನಿ.
ಒಂದು ಒಮ್ಮತದ ಪರಸ್ಪರ ನಂಬಿಕೆಯ ಜೊತೆಯಲ್ಲಿ ಮಾತ್ರ ಬೆಳೀತದೆ. ಅಪನಂಬಿಕೆಗಳ ಜೊತೆಯಲ್ಲಿ ಯಾವ ರೀತಿಯ ಕಟ್ಟುವಿಕೆಯೂ ಸಾಧ್ಯ ಆಗಲ್ಲ. ಬಹಳಷ್ಟು ಜನ ಅಂದ್ಕೊಂಡ್ಬಿಡ್ತಾರೆ, ಅದು ನಾನು ಅನ್ನೋದಿದ್ದಾಗಂತೂ ಬಹಳ ಜನ ಅದನ್ನು ನಾನು ಅನ್ನುವ ಅಹಂನ ಜೊತೆಯಲ್ಲಿ ಕಿವಿ, ಕಣ್ಣು ಮತ್ತು ಹೃದಯವನ್ನು ಮುಚ್ಚಿಟ್ಟಿದ್ದಾರೆ. ಹಾಗಾಗಿ ಕೇಳಿಸ್ಕೊಳ್ಳೋದಿಲ್ಲ, ಕಾಣಿಸ್ಕೊಳ್ಳೋದಿಲ್ಲ, ಹೃದಯ ಮಿಡಿಯೋದಿಲ್ಲ. ಇಡೀ ನಿರ್ದೇಶಕರ ಸಂಘದ ಮೂಲ ಆಶಯ ಅಂದು ಒಂದು ಸಣ್ಣ ಕೋಣೆಯಲ್ಲಿ ಪುಟ್ಟಣ್ಣಾಚಾರ್ಯವರು ಒಂದು 10 ಜನರನ್ನ ಸೇರಿಸಿದಾಗ ನನ್ನ ಅದೃಷ್ಟ ನಾನು ಅಲ್ಲಿದ್ದೆ. ಒಂದು ಚಾಪೆ ಮೇಲೆ ನಮ್ಮ ಮೊತ್ತ ಮೊದಲ ಸಭೆ ಪ್ರಾರಂಭ ಆಗಿತ್ತು. 2 ಚಾಪೆ ಇತ್ತಲ್ಲಿ, ಒಂದು ಚಾಪೆ ಅವರಿಗೆ, ಒಂದು ಚಾಪೆ ನಮಗೆ. ಹೇಗೆ ಒಂದು ಸಂಘಟನೆ ಕೇವಲ ಇಬ್ಬರಿಂದ 240 ಸೀಟ್ ತಗೊಳ್ಳೋವರೆಗೂ ಹೋಗುತ್ತೆ, ಅದು ಸಾಧ್ಯ ಇದೆ ಅನ್ನೋದಾದರೆ ಈ ರೀತಿ ಒಂದು ಎರಡು ಚಾಪೆಯಲ್ಲಿ ಪ್ರಾರಂಭವಾದಂತಹ ಒಂದು ಸಂಘಟನೆ ಸುಮಾರು ಆ ಸೈಟ್ ಎಷ್ಟಿತ್ತು ಗೊತ್ತಿಲ್ಲ, 30-40 ಅಲ್ಲ, ದೊಡ್ಡದೊಂದು ಕೊಟ್ಟಿದ್ರಲ್ಪ ಕೆಂಗೇರಿ ರೋಡಲ್ಲಿ ಅರ್ಧ ಎಕರೆ ಜಾಗ ಕೊಟ್ಟಿದ್ದ, ಅದನ್ನು ಕೂಡ ನೋಡಿಕೊಂಡು ಬಂದಿದ್ದು ನನ್ನ ಅದೃಷ್ಟ. ಒಟ್ಟಿಗೆ ಕಲೆತು ಏನನ್ನಾದರೂ ಮಾಡಲೇಬೇಕು ಅನ್ನುವಂಥ ಹಠದೊಂದಿಗೆ ಒಂದಷ್ಟು ದುಡ್ಡು ಮಾಡಿ ಅದನ್ನು ಸಂಘದಲ್ಲಿ ಇಟ್ಟು ಒಂದು ಸಿನಿಮಾ ಮಾಡಿ ಎಲ್ಲರೂ ಸೇರಿ ಮಾಡೋಣ ಅಂತ ರವಿ ಜೊತೆಗೆ ಕೈ ಜೋಡಿಸಿ ಸುಮಾರು ಒಂದು 3-4 ತಿಂಗಳು ನಿರಂತರವಾಗಿ ರವಿ ಮನೆಯಲ್ಲಿ ಕೆಲಸ ಮಾಡಿದ್ದದ್ದು ನನ್ನ ಅದೃಷ್ಟ. ಇವೆಲ್ಲವನ್ನು ದಾಟಿ ಬಂದರೂ ಕೂಡ ಇವತ್ತು ನಾವು ಇಲ್ಲಿಂದ ಹೊರ.
ಸಭೆಗೆ ನಮಸ್ಕಾರ, ವೇದಿಕೆಗೆ ನಮಸ್ಕಾರ. ಇಷ್ಟು ತನಕ ನಾವು ಹಿರಿಯ ನಿರ್ದೇಶಕರುಗಳೆಲ್ಲ ಮಾತಾಡಿದ್ದು ನಾನು ಕೇಳಿದೆ. ನಾನು ಕೂಡ ಇಲ್ಲಿ ಒಬ್ಬ ಛಾಯಾಗ್ರಾಹಕನಾಗಿ ತುಂಬ ಜನ ನಾನು ನಿರ್ದೇಶಕರನ್ನ ಇಲ್ಲಿ ನೋಡ್ತಾ ಇದ್ದೀನಿ. ಅವ್ರ ಜೊತೆ ಕೆಲಸ ಮಾಡಿದಂಥ ಮಾಡಬೇಕಾದ್ರೆ ಎಷ್ಟು ಇಷ್ಟಪಟ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ರು ಕೂಡ ಆ ಪ್ರತಿಫಲ ನಮಗೆ ಸಿಗ್ತಾ ಇತ್ತು. ಅವಾಗ ನಾನು ಸಾಯಿ ಪ್ರಕಾಶ್ ಅವರು ಒಂದು 20ರಿಂದ 25 ಪಿಕ್ಚರ್ ಕೆಲಸ ಮಾಡಿದ್ದೀನಿ. ಒಂದು ದಿವಸ ಆದ್ರೂ ಕಾಂಟ್ರವರ್ಸಿಯಾಗಿ ಯಾಕದು ಯಾಕಿದು ಅಂತೇಳಿ ಮಾತಾಡಿದ್ದೇ ಇಲ್ಲ. ಒಂದು ಶಾರ್ಟ್ ಹೇಳ್ತಾರೆ, ಮಾಮು ಅಂತ ಹೇಳ್ತಾರೆ ಅಷ್ಟೇ, ರೆಡಿ ಓಕೆ ಸರ್ ಅಂತ ಹೇಳೋದು ಅಷ್ಟೇ. ನಾಗಣ್ಣ ಕೂಡ ಇಲ್ಲೇ ಇದ್ದಾರೆ. ನಾನು ನಾಗಣ್ಣ ವಿಷ್ಣುವರ್ಧನ್ ಅವ್ರ ಜೊತೆ ಕೆಲಸ ಮಾಡಬೇಕಾದ್ರೆ ನನ್ನ ಆ್ಯಕ್ಚುಲಿ ವಿಷ್ಣುವರ್ಧನು ಬೇಡ ಈ ಕ್ಯಾಮರಾಮನ್ ಅಂತ ಹೇಳ್ಬಿಟ್ಟು ನೀನು ಕಡೆ.
ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಇಂದಿನ ಅಧ್ಯಕ್ಷರಾದಂತಹ ಗೌರವಾನ್ವಿತ ವಿಶ್ವನಾಥ್ ಅವರೇ, ಪದಾಧಿಕಾರಿಗಳಾಗಿರ್ತಕ್ಕಂಥ ಪಾರ್ಥಸಾರಥಿ, ಜಗದೀಶ್ ಕೊಪ್ಪ, ಮಂಜುನಾಥ್ ದೈವಜ್ಞ, ನಾಗೇಂದ್ರ ಅರಸ್ ಹಾಗೂ ರಾಮ್ ಪ್ರಸಾದ್ ಅವರೇ, ಹಾಗೂ ಕಾರ್ಯಕಾರಿ ಸಮಿತಿಯ ಎಲ್ಲ ನನ್ನ ಪ್ರೀತಿಯ ಗೆಳೆಯರೇ, ಹಾಗೂ ನಿರ್ದೇಶಕರ ಸಂಘದ ಎಲ್ಲ ಗೌರವಾನ್ವಿತ ಹಿರಿಯರು, ಕಿರಿಯರು ಮತ್ತು ಸಹೋದ್ಯೋಗಿಗಳಿಗೆ ನನ್ನ ನಮಸ್ಕಾರ. ಈ ವೇದಿಕೆಯನ್ನು ನಾನು ತುಂಬ ದಿನಗಳಿಂದ ಕಾಯ್ತಾ ಇದ್ದೆ. ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಕೇವಲ ವೈಯಕ್ತಿಕ ವಿಚಾರಗಳನ್ನು ಮನದಲ್ಲಿಟ್ಕೊಂಡು ವಾಟ್ಸ್ಯಾಪ್ಗಳಲ್ಲಿ, ಟಿವಿಗಳಲ್ಲಿ, ಫೇಸ್ಬುಕ್ಗಳಲ್ಲಿ ನಡೆದಂತಹ ಚರ್ಚೆಗಳು ಅಥವಾ ವೈಯಕ್ತಿಕವಾಗಿ ಮಾಡಿದಂತಹ ತೇಜೋವಧೆಗಳಿದೆಯಲ್ಲ, ಇದನ್ನು ನಾನು ತುಂಬ ಹತ್ತಿರದಿಂದ ನೋಡಿ ನೋವನ್ನು ಅನುಭವಿಸಿದ್ದೀನಿ. ಗೌರವಾನ್ವಿತರೇ, ನನ್ನ ಚಿತ್ರರಂಗದ ಹಾದಿ 36ನೇ ವರ್ಷಕ್ಕೆ ನಡೀತಿದೆ. ಈ 36 ವರ್ಷಗಳಲ್ಲಿ 14 ವರ್ಷಗಳು ನಾನು ಸಹಾಯಕ ಸಹ ನಿರ್ದೇಶಕನಾಗಿ ಸುಮಾರು 50 ಸಿನಿಮಾಗಳಿಗೆ ಕೆಲಸವನ್ನು ಮಾಡಿರ್ತೇನೆ. ನನ್ನ ಗುರು ರಾಜೇಂದ್ರ ಸಿಂಗ್ ಬಾಬು ಅವರು ಹಾಗೂ ಹಲವಾರು ಗುರುಗಳಲ್ಲಿ ನಮ್ಮ ಸಾಯಿ.
ಅಲಂಕರಿಸಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು, ಜಂಟಿ ಕಾರ್ಯದರ್ಶಿಗಳು ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಪ್ರಾಸ್ತಾವಿಕ ಭಾಷಣ ಮಾಡೋದಕ್ಕೆ ನನಗೆ ಹೇಳಿದ್ದಾರೆ. ನಾನು ಸ್ವಲ್ಪ ಹಿಂದೆ ಹೋಗಿ ಈ ಪ್ರಚಲಿತ ದಿನಕ್ಕೆ ನಾನು ಬರ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಒಂದು 5 ನಿಮಿಷ ಹಂಗೋಗಿ ಹಿಂಗೆ ಬರ್ತೀನಿ. ಈ ಸಂಘ 1984ರಲ್ಲಿ ಕಣಗಾಲು ಪುಟ್ಟಣ್ಣ ಕಣಗಾಲರವರ ಮೂಲಕ ಪ್ರಾರಂಭವಾಯಿತು. ಅದರಲ್ಲಿ ನಾನು ಸ್ಥಾಪಕ ಸದಸ್ಯನಾಗಿ ನಾನು ಅಲ್ಲಿಂದ ಪ್ರಾರಂಭ ಮಾಡಿದವನು, ಇಲ್ಲಿವರೆಗೂ ಸದಸ್ಯನಾಗಿದ್ದೀನಿ. ಸಂಘವು ಬಹಳ ಅದ್ಭುತವಾದ ಕೆಲಸಗಳು ಮಾಡ್ತಾ, ಹೆಸರು ಮಾಡ್ತಾ, ಉದ್ಯಮದಲ್ಲಿ ದೊಡ್ಡ ಮಟ್ಟದ ಹೆಸರನ್ನು ಪಡ್ಕೊಂಡು ಬರ್ತಾ ಇತ್ತು. ಚೆನ್ನಾಗಿ ನಡ್ಕೊಂಡು ಬಂತು. ಅದರಲ್ಲಿ ಹಲವಾರು ಹಿರಿಯ ನಿರ್ದೇಶಕರುಗಳು ಅದರಲ್ಲಿ ಭಾಗವಹಿಸಿಕೊಂಡು ನಡೆಸ್ಕೊಂಡು ಬರ್ತಾ ಇದ್ರು. ನಾಗಾಭರಣ ಅವರು ಕೂಡ ಅಧ್ಯಕ್ಷರಾಗಿದ್ದರು. ಎಲ್ಲಿವರೆಗೂ ಅಂತಂದರೆ ಬಹಳ ಇಂಡಸ್ಟ್ರಿನೇ ಒಂದು ಸ್ವಲ್ಪ ನಮ್ಮ ನಿರ್ದೇಶಕರ ಸಂಘದ ಮಾತನ್ನು ಕೇಳುವ ಮಟ್ಟಿಗೆ ಆ ಸಂಘ ಬೆಳೆದು ನಿಂತಿತ್ತು. SV Rajendra Singh Babu ಅವರು ಅಧ್ಯಕ್ಷರಾಗಿದ್ದರು. ಅಲ್ಲಿ ನಾನು ಉಪಾಧ್ಯಕ್ಷನಾಗಿದ್ದೆ. ತಿಪಟೂರು ರಘು ಅವರು ಅಲ್ಲಿ ಕಾರ್ಯದರ್ಶಿಯಾಗಿ ಬಹಳಷ್ಟು ಬಹಳ ಚೆನ್ನಾಗಿ ನಡ್ಸ್ಕೊಂಡ್ಬಂದ್ವಿ. ಆ ಸಮಯದಲ್ಲಿ ಒಂದು ಪರ್ಯಾಯವಾದ ಒಂದು ಪ್ಯಾರಲಲ್ ಸಂಘ ಆರಂಭ ಆಗುತ್ತೆ ಅಂತ ತಿಳಿದು ಬಾಬು ಅವರು ಏನು ಮಾಡಿದ್ರು, ಬೇಡ ಹುಡುಗರು ಏನೋ ಮಾಡ್ತೀನಿ ಅಂತ ಕೇಳ್ತಿದ್ದಾರೆ, ಬಿಟ್ಬಿಡೋಣ ಸಂಘನ ಅವರು ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳಿ ನಾವು ಉದಾರತೆಯಿಂದ ನಾವು ಸಂಘವನ್ನು ಬಿಟ್ಕೊಟ್ವಿ. MS Ramesh ಅವರು ತಗೊಂಡ್ರು. ಅಲ್ಲಿಂದ ಮುಂದಕ್ಕೆ ಏನೇನು ನಡ್ಕೊಂಡ್ ಬಂದಿದೆ ಎಲ್ಲವೂ ನಿಮಗೆ ಗೊತ್ತಾಗಿದೆ. ಅದು ಹೋಗಿ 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 ಇನ್ಯಾರೋ ಅಧ್ಯಕ್ಷರಾಗಿ, ಇನ್ಯಾರೋ ಅಧ್ಯಕ್ಷರಾಗಿ, ನಾಗೇಂದ್ರ ಪ್ರಸಾದ್ ಆಗಿ, ಆಮೇಲೆ KC Venkateshwara ಆಗಿ ನಮ್ಮ ಸಂಘ ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ಹಳ್ಳದಲ್ಲಿ ಬಿದ್ದು ಮುಳ್ಳಲ್ಲಿ ಬಿದ್ದು ಎಲ್ಲೆಲ್ಲೋ ಬಿದ್ದು ಕೊನೆಗೆ ರೋಡಿಗೆ ಬೀಳೋ ಒಂದು ಪರಿಸ್ಥಿತಿಗೂ ಬಂದಾಯಿತು.
ಎಂಥ ಹೀನಾಯ ಸ್ಥಿತಿಯನ್ನ ಈ ಸಂಘ ನೋಡ್ತು ಅಂತಂದ್ರೆ ಈಗಲೂ ನೆನೆಸ್ಕೊಂಡ್ರೆ ಮನಸ್ಸಿಗೆ ಬಹಳ ಕಷ್ಟ ಆಗ್ತಾ ಇದೆ. ನಿರ್ದೇಶಕ ಬಹಳ ಪ್ರಾಮುಖ್ಯವಾದ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಅವರ ಸಂಘ ರಸ್ತೆಗೆ ಬೀಳುವ ಒಂದು ಪರಿಸ್ಥಿತಿಗೆ ಬಂದಾಗ ನಮ್ಮ ನಿಮ್ಮೆಲ್ಲರಿಗೂ ಮನಸ್ಸಿನಲ್ಲಿ ಎಂಥ ಒಂದು ನೋವಾಗಿರ್ಬೋದು. ಆಗ ಏನೇನೋ ನಡೆದು ಕೊನೆಗೆ ಸೆಪ್ಟೆಂಬರ್ 1922 ಸೆಪ್ಟೆಂಬರ್ನಲ್ಲಿ.
ಕಳೆದ ವರ್ಷ ತಮ್ಮೆಲ್ಲರಿಗೂ ತಿಳಿಸಿದ ಹಾಗೆ ಕರ್ನಾಟಕ ಬ್ಯಾಂಕ್ ಅಕೌಂಟ್ ನಂಬರ್ 701ರಲ್ಲಿ 5,11,973 ರೂಪಾಯಿ 48 ಪೈಸೆ ಇತ್ತು. ಹಾಗೂ ಇನ್ನೊಂದು ಅಕೌಂಟ್ ಕಾನ್ಫಿಡಾ ಇನ್ಸ್ಟಿಟ್ಯೂಟ್ ಅಕೌಂಟಲ್ಲಿ 801 ಅಕೌಂಟ್ ನಂಬರು, ಅದರಲ್ಲಿ 24,014 ರೂಪಾಯಿ ಇತ್ತು, 14 ರೂಪಾಯಿ ಇತ್ತು. ಎರಡು ಒಟ್ಟಿಗೆ ಸೇರಿ 5,35,987 ರೂಪಾಯಿ 48 ಪೈಸೆ ಆಗಿತ್ತು. ಅದರಲ್ಲಿ 5 ಲಕ್ಷ ರೂಪಾಯಿಗಳನ್ನು ಫಿಕ್ಸೆಡ್ ಡೆಪಾಸಿಟ್ ಮಾಡಿಟ್ಟಿದ್ದೀವಿ. ಈಗ ಅಲ್ಲಿರೋ ಮೊತ್ತ 35,982 ರೂಪಾಯಿ 48 ಪೈಸೆ ಕರ್ನಾಟಕ ಬ್ಯಾಂಕ್ ಅಕೌಂಟ್ದು. ಆ ಅಮೌಂಟ್ನ ನಾವು ಯಾವುದೂ ಮುಟ್ಟಿಲ್ಲ, ಅದು ಬ್ಯಾಂಕಲ್ಲಿ ಹಾಗೇ ಇದೆ. ನಾವು ಅಧಿಕಾರಕ್ಕೆ ಬಂದ ಮೇಲೆ, ನಮ್ಮ ಸಮಿತಿ ಅಧ್ಯಕ್ಷರು ನಾವೆಲ್ಲ ಬಂದ ಮೇಲೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಗಾಂಧಿನಗರದ ಬ್ರಾಂಚಲ್ಲಿ ನಾವು ಹೊಸ ಅಕೌಂಟ್ ಓಪನ್ ಮಾಡಿದ್ವಿ. ಅಪ್ಲಿಕೇಶನ್ ಫಾರ್ಮ್ ರೂಪದಲ್ಲಿ ನಮಗೆ ಅಮೌಂಟ್ ಬಂದಿದ್ದು 10,800 ರೂಪಾಯಿ. ಲೈಫ್ ಟೈಮ್ ಮೆಂಬರ್ಶಿಪ್ 2,50,000 ರೂಪಾಯಿ. ಮೆಂಬರ್ಶಿಪ್ ಅಪ್ಡೇಟ್ ಅಸಿಸ್ಟೆಂಟ್ ಡೈರೆಕ್ಟರ್ 10,000 ರೂಪಾಯಿ. ಮೆಂಬರ್ಶಿಪ್ ಅಸೋಸಿಯೇಟ್ ಡೈರೆಕ್ಟರು 15,000 ರೂಪಾಯಿ. ಮೆಂಬರ್ಶಿಪ್ ಡೈರೆಕ್ಟರ್ಸ್ 3,90,000 ರೂಪಾಯಿ. ರಿನ್ಯೂವಲ್ ಅಸಿಸ್ಟೆಂಟ್ ಡೈರೆಕ್ಟರ್ಸ್ 1,000 ರೂಪಾಯಿ. ರಿನ್ಯೂವಲ್ ಅಸೋಸಿಯೇಟ್ ಡೈರೆಕ್ಟರ್ 6,750 ರೂಪಾಯಿ. ರಿನ್ಯೂವಲ್ ಡೈರೆಕ್ಟರ್ಸ್ 87,000 ರೂಪಾಯಿ. ಅಪ್ಗ್ರೇಡ್ ಲೈಫ್ ಟೈಮ್ ಮೆಂಬರ್ಸ್ 90,000 ರೂಪಾಯಿ. ಒಟ್ಟು ಸಂದಾಯವಾದ ಹಣ 8,60,550 ರೂಪಾಯಿಗಳು. ಖರ್ಚು ವೆಚ್ಚ ನಾವು ಇದುವರೆಗೂ ಒಂದು ವರ್ಷ ಮಾಡಿದಂಥದ್ದು ಆಫೀಸ್ ಬಾಡಿಗೆ ಮತ್ತು ಯಾವುದೇ ಊಟ ತಿಂಡಿ ಕಾಫಿ ಯಾವುದೇ ಖರ್ಚು ಇಲ್ಲದೆ, ಅಂದರೆ ಟೆಲಿಫೋನ್ ಬಿಲ್ಲು ಸಾಮಾನ್ಯವಾಗಿ ಖರ್ಚು ಮಾಡಿರುವಂಥದ್ದು ಹಣ 70,916 ರೂಪಾಯಿಗಳು ನಾವು ಖರ್ಚು ಮಾಡಿದ್ದೀವಿ. ಇದರಲ್ಲಿ ಆಫೀಸ್ ಬಾಡಿಗೆ ಯಾವುದು ಇರೋದಿಲ್ಲ ಇದುವರೆಗೂ, ಮಾರ್ಚ್ವರೆಗೂ. ಮಾರ್ಚ್ ನಂತರ ಪ್ರತಿ ತಿಂಗಳು ಏನು ಬಾಡಿಗೆ ಅಂತಿದೆ ಅದು ಅಧ್ಯಕ್ಷರು ಹೇಳ್ತಾರೆ.
ಎಷ್ಟು? 3,35,000.
ನಿರ್ದೇಶಕ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, EC members ಎಲ್ಲರಿಗೂ ನನ್ನ ನಮಸ್ಕಾರ. ಗುರುಗಳಾದಂಥ ಜೋಶಮನ್ನವರು ಆ ಕಾಲದಿಂದ ಈ ಕಾಲದವರೆಗೂ ಯಾವ ರೀತಿ ಇತ್ತು, 5-6 ವರ್ಷದಿಂದ ನಿರ್ದೇಶಕ ಸಂಘ ಯಾವ ರೀತಿ ಕಷ್ಟಪಡ್ತಾ ಇತ್ತು, ಎಲ್ಲವನ್ನೂ ಚೆನ್ನಾಗಿ ನಮ್ಮ ಕಣ್ಮುಂದೆ ಇಟ್ಟಿದ್ದಾರೆ. ಕಷ್ಟ ನಾವು ಮರಿಬೇಕು, ಮರೆತರೇ ಸುಖ ನಮಗೆ ಸಿಕ್ಕುತ್ತೆ. ಆ ಸುಖ ಇವತ್ತು ನೋಡ್ತಾ ಇದ್ದೀವಿ. ಆಫ್ಟರ್ ಲಾಂಗ್ ಲಾಂಗ್ ಇಯರ್ಸ್ ಇವತ್ತು ವಿಶ್ವನಾಥ್ ಅವರ ನಿರ್ದೇಶನದಲ್ಲಿ ತುಂಬ ಜನ ಸದಸ್ಯರು ಬಂದಿದ್ದಾರೆ. ತುಂಬ ಖುಷಿಯಾಗತ್ತೆ. ಅವ್ರ ಬಗ್ಗೆನೂ ಜೋಸೆಮನ್ ಅವರು ಹೇಳಿದ್ದಾರೆ. ಅವರ ಆಫೀಸ್ನಲ್ಲೇ ನಮ್ಮ ಆಫೀಸ್ ಮಾಡಿಕೊಂಡು ಅವರ ಕೆಲಸಗಳನ್ನು ಬಿಟ್ಟು ನಮ್ಮ ಸಂಘದ ಕೆಲಸಗಳಿಗೆಲ್ಲ ಸಹಕಾರ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ತುಂಬ ಸಂತೋಷ ಆಗತ್ತೆ.
ಅದೊಂದೇ.
ಅಧ್ಯಕ್ಷರಂದರೆ ತುಂಬ ಜನ ಪದವಿ ಅನ್ಕೊಂತಾರೆ, ಅದು ಪದವಿ ಅಲ್ಲ, ಬಾಧ್ಯತೆ, ಮೋಸ್ಟ್ ರೆಸ್ಪಾನ್ಸಿಬಿಲಿಟಿ. ಆ ರೆಸ್ಪಾನ್ಸಿಬಿಲಿಟಿನ ನಮ್ಮ ವಿಶ್ವನಾಥ್ ಅವರು ತಗೊಂಡು ಮಾಡ್ತಾ ಇರೋದು ನಿಜವಾದ ದೊಡ್ಡ ವಿಷಯ. ಏನೇ ವಿಷಯ ಇದ್ರೂ ದೂರವಾಣಿ ಸಂಭಾಷಣೆಯಲ್ಲಿ ತಿಳಿಸ್ತಾರೆ.
ಹಿಂದೆ ನೋಡಲಿಲ್ಲ. ಅವರ ಹೆಸರು ಹೇಳ್ಕೊಂಡು ಇಲ್ಲಿವರೆಗೂ ನನಗೆ 59 ವರ್ಷ ನಡೀತಾ ಇದೆ. ನಾನು ಕೂಡ ಅದೇ ಹೆಸರಲ್ಲಿ ಬದುಕ್ತಾ ಇದ್ದೀನಿ. ಮೊದಲನೇದಾಗಿ ಅವರು ಸತ್ತು ಸ್ವರ್ಗದಲ್ಲಿದ್ದಾರೆ, ಅವ್ರಿಗೆ ನನ್ನ ಒಂದು ನಮನ ಸಲ್ಲಿಸ್ತಾ ಇದ್ದೀನಿ. ಆಗಲೇ ಗುರುಗಳಾದಂಥ ಜೋಸೈಮನ್ ಒಂದು ಮಾತು ಹೇಳಿದ್ರು. ಇವತ್ತಿನ ದಿವಸ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಖಜಾಂಚಿಯಾಗಿ ಒಂದು 3 ಸತಿ ಸೋತು 4ನೇ ಸತಿ ಆ ಚೇರ್ಗೆ ಬಂದು ಕೂತಿದ್ದೀನಿ.
ಹೌದು.
ನಾನು ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂತ ಹೇಳಿ ಮಾಡ್ತಾನೆ ಬಂದೆ. ಕೊಂಡಿಯಾಗಿದ್ದೀನಿ ಅಂದರು. ಯಾವ ಥರ ಅನ್ನೋದು ಗೊತ್ತಾಗಲಿಲ್ಲ ನನಗೆ. ಅದನ್ನು ಹೇಳಿದ್ರೆ ಈಗ ನಾನು ವಿವರಣೆ ಕೊಟ್ಬಿಡ್ತೀನಿ.
ಇಲ್ಲಪ್ಪ, ಚಿತ್ರರಂಗಕ್ಕೋಸ್ಕರ ನೀವು ಹಲವಾರು ಯೋಜನೆಗಳನ್ನು ಹಾಕೊಂಡಿದ್ದೀರಾ, ಅದನ್ನ ಹೇಳಿ.
ಅಂದರೆ ಒಂದು ಏನಂದ್ರೆ 2014ರಲ್ಲಿ ಸುಮಾರು ನನ್ನ ಜೊತೆ ಇಲ್ಲಿ ಪ್ರೊಡ್ಯೂಸರ್ ಕಮ್ ಡೈರೆಕ್ಟರ್ಸ್ ಇರೋರೆಲ್ಲ ನನ್ನ ಜೊತೆ ಸ್ಟ್ರೈಕು ಕೂತಿದ್ರು. ಉದ್ದೇಶ ಇಷ್ಟೇನೆ. ಅವತ್ತಿಂದ ನನ್ನ ಒಂದೇ ಧ್ವನಿ ಇತ್ತು, ಕಲಾವಿದರು ಯಾರೇ ಆಗಲಿ ನಾವು ಕಾಂಟ್ರಾಕ್ಟ್ ಬೇಸಸ್ನಲ್ಲಿ ನಾವು ಮಾತಾಡಬೇಕು. ಎವ್ರಿ ಡೇ ನಾವು ಕ್ಯಾರವನ್ ಆಗಲಿ, ಅವ್ರದ್ದು ಪರ್ಸನಲ್ ಅಸಿಸ್ಟೆಂಟ್ ಆಗಲಿ, ಅವ್ರ ಪರ್ಸನಲ್ ಕಾಸ್ಟ್ಯೂಮರ್ಸ್ ಆಗಲಿ, ಇವ್ರು ಯಾರಿಗೂ ಒಬ್ಬ ನಿರ್ಮಾಪಕ ಸಂಬಳ ಕೊಡೋ ಅವಶ್ಯಕತೆ ಇಲ್ಲ.
ಹೌದು.
ಯಾಕೆಂದ್ರೆ ದಿವಸ ಸಾಯಂಕಾಲ ನಿರ್ಮಾಪಕನ ಮುಂದೆ ತಲೆ ಕೆರ್ಕೊಂಡು 60 ಜನ ನಿಂತರೆ ಇವತ್ತಿನ ಪ್ರೊಡಕ್ಷನ್ ಕಾಸ್ಟಲ್ಲಿ ಎವ್ರಿ ಡೇ 10ರಿಂದ 12.
ಕಲ್ಯಾಣ ನಿಧಿಗೆ ಒಳಪಡುವವರು ನಮ್ಮ ಸಂಘದ ಸಕ್ರಿಯ ಸದಸ್ಯರಾಗಿರುವುದು ಮಾತ್ರವಲ್ಲದೆ ಕಡ್ಡಾಯವಾಗಿ ಕಲ್ಯಾಣ ನಿಧಿಗಾಗಿ ಪ್ರವೇಶ ಪಡೆದಿರಬೇಕು. ಆ ಸದಸ್ಯರಿಗೆ ಆರೋಗ್ಯ ಸಮಸ್ಯೆಯಾಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ ಸಂದರ್ಭದಲ್ಲಿ ಅದರ ಬಿಲ್ಲುಗಳನ್ನು ಸಂಘಕ್ಕೆ ಪಾವತಿ ಮಾಡಿದಲ್ಲಿ ಅವರಿಗೆ ಸಂಘದಿಂದ 25,000 ರೂಪಾಯಿವರೆಗಿನ ಸಹಾಯಧನವನ್ನು ಹಾಗೂ ಅಗಲಿದ ಸದಸ್ಯರ ಮನೆಯವರಿಗೆ 25,000 ರೂಪಾಯಿಗಳನ್ನು ಸಂಘದಿಂದ ನೀಡಲಾಗುವುದು.
ಅಧ್ಯಕ್ಷ ಭಾಷಣ ನಡೀತಾ ಇದೆ.
25,000.
ಅಕಸ್ಮಾತ್ ಆಸ್ಪತ್ರೆ ಸಮಸ್ಯೆ ಇಲ್ಲ, ಅವರೇನಿದ್ದಾಗ 25,000 ಅಷ್ಟೇನಾ?
ಅದು ಎಲ್ಲರೂ ಒಪ್ಪಿದ್ರೆ ಇನ್ಕ್ಲೂಡ್ ಮಾಡಿ ಕೊಡ್ತೀವಿ.
ಅದೇ ಒಂದು ಸ್ವಲ್ಪ.
ಚುನಾವಣೆಯಲ್ಲಿ ಪ್ರಕ್ರಿಯೆಯಲ್ಲಿ ಭಾಗಿಯಾಗಲು ಪ್ರತಿ ವರ್ಷವೂ ಏಪ್ರಿಲ್ 1ರಿಂದ ಏಪ್ರಿಲ್ 30ರೊಳಗಾಗಿ ಸದಸ್ಯತ್ವವನ್ನು ನವೀಕರಿಸಬೇಕಾಗಿದೆ. ಇಲ್ಲವಾದಲ್ಲಿ ಸದಸ್ಯರು ಯಾವುದೇ ಸವಲತ್ತುಗಳಿಗೆ ಅರ್ಹರಾಗಿರುವುದಿಲ್ಲ.
ಏಪ್ರಿಲ್ 1ರಿಂದ ಏಪ್ರಿಲ್ 31.
30.
ಮಾರ್ಚ್ 30ರಿಂದ.
ಮಾರ್ಚ್ 31ಕ್ಕೆ ವರ್ಷ ಎಂಡು. ವರ್ಷ ಪ್ರಾರಂಭ ಏಪ್ರಿಲ್ 1ರಿಂದ ಏಪ್ರಿಲ್ 30 ನವೀಕರಿಸಿದ್ರೆ ನೆಕ್ಸ್ಟ್ ಇಯರ್ ಪ್ರೋಸೆಸ್ ಅವರಿಗೆ ಅನ್ವಯ ಆಗುತ್ತೆ.
ರೈಟ್.
ಒಂದು ಮಂತ್.
ಅದಕ್ಕೆ ಒಂದು ಪೂರಕವಾಗಿ ಒಂದು ಸಲಹೆ. ಈಗ ಬ್ಯಾಂಕ್ ಅಕೌಂಟಿಂಗ್ ಏನಿದೆಯಲ್ಲ, ಮಾರ್ಚ್ ಬಂದು ಜೂನ್ GST ಎಲ್ಲ ಬಂದ್ಬಿಟ್ಟು ಜೂನ್ 30 ಏನೋ ಆಗಿದೆ. 21st. ಇದನ್ನ ನಾವು ವಾಣಿಜ್ಯ ಮಂಡಳಿಯಲ್ಲಿ ನಾವು ಇದ್ದಿದ್ದನ್ನ ಏಪ್ರಿಲ್ ಇದ್ದಿದ್ದನ್ನ ನಾವು ಜೂನ್ಗೆ ಬದಲಾಯಿಸ್ತೀವಿ. ನೀವು ಲೆಕ್ಕಪತ್ರ ಪರಿಶೋಧಕರು ಏನಿದ್ದಾರೆ ಅವ್ರ ಜೊತೆ ವಿಚಾರಿಸ್ಬಿಟ್ಟು ಸಾಧ್ಯವಾಯಿತು ಅಂತ ಹೇಳಿದ್ರೆ ವಾಣಿಜ್ಯ ಮಂಡಳಿ ಯಾವ ರೀತಿ ಇದು ಮಾಡ್ಕೊಂಡಿದ್ದು ಅದೇ ರೀತಿ ಮಾಡಿ.
ಆಯ್ತು ಸರ್, ಅವತ್ತು ವಿಚಾರಿಸ್ಬಿಟ್ಟು ನೀವು ಹೇಳಿದಾಗೆ ಅದನ್ನು ಮುಂದುವರಿತೀವಿ.
ಫೈನಲ್ ಮಾಡಿ.
ಸಂಘದ ಅಭಿವೃದ್ಧಿಯ ಚಿಂತನೆಯಿಂದ ಕಾನ್ಫಿಡ ವಿತರಣಾ ಸಮಿತಿ, ಕಾನ್ಫಿಡ ಸದಸ್ಯತ್ವ ಸಮಿತಿ, ಕಾನ್ಫಿಡ ಸಂಯೋಜನಾ ಸಮಿತಿ ಹಾಗೂ ಸದಸ್ಯರಿಗೆ ನೆರವಾಗಲು ಕಾನ್ಫಿಡ ಕಲ್ಯಾಣ ನಿಧಿ ಮುಂತಾದ ಉಪಸಮಿತಿಗಳನ್ನು ಹಿರಿಯ ನಿರ್ದೇಶಕರಲ್ಲಿ ರಚಿಸಲಾಗಿದೆ. ಇದರ ಜೊತೆಗೆ ಸಂಘದ ಸದಸ್ಯತ್ವ ಬಲವನ್ನು ಗಟ್ಟಿಗೊಳಿಸಲು ಬೆಂಗಳೂರು, ಮಂಗಳೂರು ಮತ್ತು ಮೈಸೂರು ವಲಯಗಳಿಂದ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಸದಸ್ಯತ್ವಕ್ಕೆ ಜೀವ ತುಂಬಲಾಗಿದೆ. ಉಳಿದ ವಲಯಗಳಿಗೂ ಮುಂದಿನ ದಿನಗಳಲ್ಲಿ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಲಾಗುವುದು. ಸಂಘದ ಈ ಹಿಂದಿನ ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ಕಾರ್ಯನಿರ್ವಹಿಸಲು ಸಿಎ ಮತ್ತು ಸಹಕಾರ ಸಂಘಗಳ ಉಪನಿಬಂಧಕರ ಆರ್ಡರ್ ಪ್ರಕಾರ ಮುಂದುವರಿಯಲಾಗುತ್ತದೆ. ಆಜೀವ ಸದಸ್ಯತ್ವ ಪಡೆಯುವವರು ಬಿಟ್ಟು ಉಳಿದ ಸದಸ್ಯತ್ವ ಪಡೆಯುವವರು ಸದಸ್ಯತ್ವ ಶುಲ್ಕದೊಂದಿಗೆ ಕಲ್ಯಾಣ ನಿಧಿ ಬಾಬ್ತು 10,000 ರೂಪಾಯಿಗಳನ್ನು ಕಟ್ಟಬೇಕಾಗುತ್ತದೆ. ಓಕೆ ಅಲ್ಲ ಸರ್?
ಎಷ್ಟು ಹೊಸದಾಗಿ ತಗೊಳ್ಳೋರ?
ಹೊಸದಾಗ್ತದೆ. ಈ ಹಿಂದೆ ಕಲ್ಯಾಣ ನಿಧಿ ಇರದೇ ಇರುವ ಮತ್ತು ಅದಕ್ಕಾಗಿ ಸಂಘವು ಶುಲ್ಕವನ್ನು ಪಡೆಯದೇ ಇರುವುದರಿಂದ 31/3/24ರ ಒಳಗೆ ಸದಸ್ಯರಾದವರು ಕಲ್ಯಾಣ ನಿಧಿ ಬಾಬ್ತು ಆಗಿ 5,000 ರೂಪಾಯಿಯನ್ನು ಸಂಘಕ್ಕೆ ಪಾವತಿಸಬೇಕಾಗುತ್ತದೆ.
ಯಾವ ಡೇಟ್ ಅದು?
ಮೊನ್ನೆ ಮಾರ್ಚ್ ವರೆಗೆ, ಲಾಸ್ಟ್ ಮಾರ್ಚ್ 24.
25 ಸರ್, ನೀವು 24.
24 ಹೇಳಿದೆ.
ನಾಲ್ಕು.
ಮಾರ್ಚ್ ಹೇಳ್ತಾ ಇದ್ದಾರೆ, 31/3/24.
31/3/24ರ ಒಳಗೆ ಮೆಂಬರ್ಶಿಪ್ ಆದವರು 5,000 ಕಟ್ಟಿದ್ರೆ ಅದನ್ನ ಅಪ್ಡೇಟ್ ಮಾಡ್ತೀವಿ.
ಆದವರು.
ಅಲ್ಲಿಂದ ನಂತರ ಮೆಂಬರ್ ಆದವರು 10,000ನೇ ಕಲ್ಯಾಣ ನಿಧಿ ಕಟ್ಟಬೇಕು. ಓಕೆ ಸರ್?
ಓಕೆ.
ಸರ್, ಈಗ
ಇಲ್ಲ, ಇನ್ನೊಂದ್ಸರಿ ಹೇಳಿ.
ಯಾರೆಲ್ಲ ಇಲ್ಲಿವರೆಗೆ ಮೆಂಬರ್ ಆಗಿದ್ದಾರೋ ಮೊನ್ನೆ ಮಾರ್ಚ್ 31ರವರೆಗೆ, ಯಾಕಂದ್ರೆ ನಮ್ಮಲ್ಲಿ ಎಲ್ಲೂ ಕಲ್ಯಾಣ ನಿಧಿಯನ್ನು ನಾವು ಪ್ರಸ್ತಾಪ ಮಾಡಿಲ್ಲ, ಎಲ್ಲೂ ಅದರ ಬಗ್ಗೆ ಫಂಡ್ ತಗೊಳ್ಳಿಲ್ಲ. ಅದು ಪ್ರಸ್ತಾಪ ಆಗದೇ ಇದ್ದಾಗ ಸರ್, ಅದು ಪ್ರಸ್ತಾಪ ಆಗದೇ ಇದ್ದಾಗ ನಾವು ಅದನ್ನು ಮುಂದುವರಿಯಕ್ಕಾಗಲ್ಲ. ಅದಕ್ಕೋಸ್ಕರ ಅವರಿಗೆ 5,000 ರೂಪಾಯಿ ಅಮೌಂಟ್ ಅನ್ನು ಫಿಕ್ಸ್ ಮಾಡಿದೀವಿ. ಅಂದ್ರೆ ಮೊನ್ನೆ ಮಾರ್ಚ್ ವರೆಗೆ ಮೆಂಬರ್ ಆದವರಿಗೆ ಮಾತ್ರ.
ಅಂದ್ರೆ ಅದು ಕಲ್ಯಾಣ ನಿಧಿ ಪಡೆಯೋದಕ್ಕೆ ಅರ್ಹತ.
ಅರ್ಹರಾಗಬೇಕಾದ್ರೆ ಬಾಕಿ ಅವರು ಬರಲ್ಲ, ಅವರು ಮಾತ್ರ. ಅದರ ನಂತರ ಅಂದ್ರೆ ಏಪ್ರಿಲ್ 1ರಿಂದ ಸದಸ್ಯತ್ವ ಯಾರು ಪಡೀತಾರೋ ಅವರು ಏನು 15,000 ಅಮೌಂಟ್ ಇದೆ ಅದಕ್ಕೆ 10,000 ರೂಪಾಯಿಯನ್ನ ಆಡ್ ಮಾಡಬೇಕು, ಆಡ್ ಮಾಡಿ ಕಟ್ಟಬೇಕು. ಇಲ್ದಿದ್ರೆ ಅವ್ರಿಗೆ ಅರ್ಹರಾಗುತ್ತೆ.
ಪ್ರಯೋಜನ ಹೇಳ್ಬಿಡಿ, ಕಲ್ಯಾಣ ನಿಧಿ ಪ್ರಯೋಜನ ಏನು?
ಹೇಳ್ತೀನಿ ಹೇಳ್ತೀನಿ.
ಹೇಳ್ತಾರೆ ಸಮಾಧಾನ. ಹೇಳಿ ಹೇಳಿ.
ಅಧ್ಯಕ್ಷ, ಇದಕ್ಕೊಂದು ಸಲಹೆ ಕೊಡ್ಲಾ ಒಂದು?
ಹೇಳಿ ಸರ್.
ಅಧ್ಯಕ್ಷ, ಈಗ ಯಾರ್ಯಾರು ರಿನ್ಯೂವಲ್ ಆಗಿಲ್ವೋ ಅಂತವ್ರಿಗೆ ಇದು ಮಾನದಂಡ ಆಗುತ್ತೆ.
ಹಾ. ಹಾ.
ಹೌದಲ್ಲ?
ಮತ್ತು ಮಾಡಿದ ಕಾರ್ಯಕ್ರಮವನ್ನು ಯಶಸ್ವಿಯಾಗಲು ಪ್ರೋತ್ಸಾಹ ನೀಡಿದ ನನ್ನ ಆತ್ಮೀಯರಿಗೂ ಹಾಗೂ ಚರಾಸ್ತಿಗಳನ್ನು ನೀಡಿದ ದಾನಿಗಳಿಗೂ ನನ್ನ ಹೃದಯಾಂತರಾಳದ ಅಭಿನಂದನೆಯನ್ನು ಮೊದಲಿಗೆ ಸಲ್ಲಿಸುತ್ತೇನೆ. ಕಳೆದ ವರ್ಷ ನಾವು ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಮಾಡಿದ ಮಹಾಸಭೆಯಲ್ಲಿ ಹಲವು ಯೋಜನೆಗಳನ್ನು ಹಾಕಿಕೊಂಡಿದ್ದರು. ಕೆಲವು ಅಡೆತಡೆಗಳಿಂದ ಮತ್ತು ಹಲವು ಕಾರಣಾಂತರಗಳಿಂದ ನಮ್ಮ ಸಂಘ ನವೀಕರಣಗೊಳ್ಳದಿದ್ದುದರಿಂದ ಆ ಯೋಜನೆಗಳನ್ನು ಪೂರ್ಣಗೊಳಿಸಲಾಗಿಲ್ಲ ಎನ್ನುವುದು ತುಂಬಾ ಬೇಸರ ತಂದಿದೆ. ಆದರೂ 2018ರಿಂದ 2023ರವರೆಗಿನ ಅವಧಿಯ ಸಂಘದ ನವೀಕರಣವನ್ನು ಸತತ ಪ್ರಯತ್ನದಿಂದ 20/6/24ರಂದು ಪೂರ್ಣಗೊಳಿಸಲಾಗಿದೆ. ಇದು ನಮಗೆ ಹೆಮ್ಮೆ ಅನಿಸಿದೆ. ಅಲ್ಲದೆ ಇನ್ನು ಒಂದು ತಿಂಗಳ ಒಳಗಾಗಿ 2023-24ರ ಅವಧಿಯ ಸಂಘದ ನವೀಕರಣವನ್ನು ಮುಗಿಸಿ ಸಂಘದ ಅಭಿವೃದ್ಧಿಗಾಗಿ ಕಾರ್ಯಪ್ರವೃತ್ತರಾಗಲಿದ್ದೇವೆ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ನಮ್ಮ ಸಂಘವು ಸಂಯೋಜಿತ ಸದಸ್ಯತ್ವವನ್ನು ಪಡೆದಿದೆ. ಕಳೆದ ವರ್ಷ ನಡೆದ ಬೆಂಗಳೂರು ರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ನಮ್ಮ ಸದಸ್ಯರು ಉಚಿತವಾಗಿ ಪಾಲ್ಗೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ಸಂಘದ ಹಿರಿಮೆಗೆ ಮತ್ತು ಸದಸ್ಯರಿಗೆ ಪ್ರೋತ್ಸಾಹ ನೀಡುವ ಉದ್ದೇಶದೊಂದಿಗೆ ಉಚಿತ ಆರೋಗ್ಯ ಶಿಬಿರ, ಉಚಿತ ಔಷಧಿ ನೀಡುವುದರೊಂದಿಗೆ ಸ್ವಾತಂತ್ರ್ಯ ದಿನಾಚರಣೆ, ರಾಜ್ಯೋತ್ಸವ ಮತ್ತು ದಿವಂಗತ ಪುಟ್ಟಣ್ಣ ಕಣಗಾಲ್ ಅವರ ಜನ್ಮದಿನವನ್ನು ಆಚರಿಸಲಾಗಿದೆ. ಕಳೆದ ಮಹಾಸಭೆಯಲ್ಲಿ ನಿರ್ಧಾರ ಕೈಗೊಂಡಂತೆ ರಿಯಾಯಿತಿ ದರದ ಸದಸ್ಯತ್ವ ಶುಲ್ಕವನ್ನು 31/3/24ರಂದು ಕೊನೆಗೊಳಿಸಿ 1/4/24ರಿಂದ ಅನ್ವಯವಾಗುವಂತೆ ಮತ್ತೆ ಹಳೆಯ ದರವನ್ನೇ ನಿಗದಿಪಡಿಸಲಾಗಿದೆ. ಸಹಕಾರ ಸಂಘದಲ್ಲಿ 2023-24ರ ನವೀಕರಣ ಪಡೆದ ನಂತರ ಸಂಘದ ಸದಸ್ಯತ್ವ ಪಡೆದ ಸದಸ್ಯರಿಗೆ ಕಾರ್ಡ್ಗಳನ್ನು ವಿತರಿಸಲಾಗುತ್ತದೆ.
ಇವಾಗ ಆಗೋಯ್ತಾ?
ಮಾಡ್ತಿಲ್ಲ ಕಾರ್ಡ್ಗಳು.
ಸಹಕಾರ ಸಂಘದಲ್ಲಿ 2023-24ರ ನವೀಕರಣ ಪಡೆದ ನಂತರ ಸಂಘದ ಸದಸ್ಯತ್ವ ಪಡೆದ ಸದಸ್ಯರಿಗೆ ಕಾರ್ಡ್ಗಳನ್ನು ವಿತರಿಸಲಾಗುತ್ತೆ.
ಆಯ್ತು,
ಅಂದ್ರೆ 1 ಮಂತ್ ಬೇಕು, ಇದನ್ನೆಲ್ಲ ಸಬ್ಮಿಟ್ ಮಾಡಬೇಕು.
ಅದೇ ಇವಾಗ ಅದೇ ಓಕೆ, ಇವಾಗ ರಿನ್ಯೂವಲ್ ಆಗ್ಬಿಟ್ಟಿದೆಯಲ್ಲ,
ಮಾಡಿದ ತಕ್ಷಣ ರಿನ್ಯೂವಲ್ ಅಲ್ಲ, ಇದು ರಿನ್ಯೂವಲ್ ಕೊಡ್ತಾರೆ. ಈ ಇದ್ರು ಕೊಟ್ಟ ತಕ್ಷಣ ಅದು ಮಾಡ್ತೀವಿ.
ಓಕೆ ರೈಟ್.
ಸದಸ್ಯತ್ವ ಹೊಂದಿ ಹಲವು ವರ್ಷದಿಂದ ನವೀಕರಿಸದೇ ಇರುವ ಸದಸ್ಯರನ್ನು ಸಂಘದಲ್ಲಿ ಉಳಿಸಿಕೊಳ್ಳುವ ಸಲುವಾಗಿ ಸದಸ್ಯತ್ವವನ್ನು ನವೀಕರಿಸದೇ ಇರುವ ಸದಸ್ಯರಿಗಾಗಿ ಅನುಕೂಲವಾಗಲು 3,000 ರೂಪಾಯಿಯನ್ನು ಕಟ್ಟಿ ತನ್ನ ಸದಸ್ಯತ್ವವನ್ನು ಮರುಜೀವಗೊಳಿಸಲು ಅವಕಾಶ ಕಲ್ಪಿಸಲಾಗಿದೆ. ಇದಕ್ಕೆ 2024ರ ಆಗಸ್ಟ್ 31 ಕೊನೆಯ ದಿನವಾಗಿರುತ್ತದೆ. ಒಂದು ವೇಳೆ ಈ ಅವಧಿಯ ಒಳಗಾಗಿ ನವೀಕರಣ ಮಾಡದೇ ಇದ್ದಲ್ಲಿ ಸೆಪ್ಟೆಂಬರ್ 1ನೇ ತಾರೀಕಿಗೆ ಅನ್ವಯವಾಗುವಂತೆ 5 ವರ್ಷದ ಸದಸ್ಯತ್ವ ನವೀಕರಣ ಶುಲ್ಕ ಬಾಕಿಯಾದ ಸದಸ್ಯರ ಸದಸ್ಯತ್ವವನ್ನು ನಿರ್ದಾಕ್ಷಿಣ್ಯವಾಗಿ ರದ್ದುಗೊಳಿಸಲು ತೀರ್ಮಾನಿಸಲಾಗಿದೆ.
ಇದು ಸಭೆ ಓಕೆನಾ ಕೇಳ್ಕೊಳ್ಳಿ.
ನಾವು ಹೇಳ್ತೀವಿ, ನಿಮ್ಮ ಅನುಮತಿ ಕೇಳ್ತೀನಿ, ಎಲ್ಲ ಓಕೆ ಅಂತ.
ಅದೇ ಆ ಪಾಯಿಂಟ್ ಬಂದ್ರೆ ಮರ್ತೋಗ್ಬಿಡ್ತಾರೆ, ಹೋಗ್ಬಿಡ್ತಾ ಇದ್ದೀನಿ, ಫುಲ್ ಆಗೋಗ್ಬಿಟ್ರೆ ಗೊತ್ತಾಗಲ್ಲ, ಅದಕ್ಕೋಸ್ಕರ.
ಎಲ್ಲ ಓಕೆ
ಮಾಡಿರೋ ಕೆಲಸ ಹೇಳ್ತಾರೆ. ಅದು ಮಾಡಬಹುದು ಅರ್ಥ ಆಯ್ತಾ? ಪಾಯಿಂಟ್ ಅರ್ಥ ಆಯ್ತಾ?
ಆಯ್ತು, ಎಲ್ಲ ಒಪ್ಪಿಗೆ ಇದೆ ನೋಡಿ.
ಹಾ.
ಇಲ್ವಂತೆ, ಆ ಸದ್ಯ ಅವನ ಸಿನಿಮಾ ಚೆನ್ನಾಗಿಲ್ವಂತೆ. ಅದೇ ಇವ್ರ ಸಿನಿಮಾ ರಿಲೀಸ್ ಆದಾಗ ಸದ್ಯ ಇವ್ರ ಸಿನಿಮಾ ಚೆನ್ನಾಗಿಲ್ವಂತೆ. ಯಾಕೆ ಹಂಗಾಗ್ತಾ ಇದೆ ಅಂದರೆ ನಾವು ನೆಗೆಟಿವ್ ಥಿಂಕಿಂಗಲ್ಲಿ ಹೋಗ್ತಾ ಇದ್ದೀವಿ. ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಸಂತೋಷ, ಚೆನ್ನಾಗಿತ್ತಂತೆ, ಓ ಚೆನ್ನಾಗಿತ್ತ ಅಂತ ಎಳೆಯೋ ಥರ ಇದೆ. ಮೊದಲನೇದಾಗಿ ದಯವಿಟ್ಟು ಈ ನೆಗೆಟಿವ್ ಥಿಂಕಿಂಗಿಂದ ಆಚೆ ಬನ್ನಿ. ಸಾಧ್ಯವೇ ಇಲ್ಲ ಅನ್ನೋದನ್ನು ಸಾಧ್ಯ ಮಾಡ್ತೀವಿ ಅನ್ನೋ ಥರದಲ್ಲಿ ಬನ್ನಿ. ಕೇವಲ 4 ಐಟಮ್ಗಳನ್ನು ನಾನಿಲ್ಲಿ ಗುರುತಿಸ್ತೇನೆ. ಮೊದಲನೇದಾಗಿ ಒಂದು ಯೂಟ್ಯೂಬ್ ಚಾನಲ್ನೆಲ್ಲ ಮಾಡೋದ್ರಿಂದಾಗಿ ಒಂದು OTT ಪ್ಲಾಟ್ಫಾರ್ಮನ್ನು ನಾವೇ ಯೂಟ್ಯೂಬ್ನಲ್ಲಿ ಚಾನಲ್ನಲ್ಲಿ ಕ್ರಿಯೇಟ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗಲ್ವಾ ಅಂದರೆ ಅದಕ್ಕೆ ಬೇಕಾದ ಇನ್ವೆಸ್ಟ್ಮೆಂಟ್ ಹೇಗಾದರೂ ಒಂದು ಭಾಳ ಬೇಸಿಕ್ ಇನ್ವೆಸ್ಟ್ಮೆಂಟ್ ಅವು. ಅದನ್ನು ನನ್ನ ಕಾನ್ಫಿಡಾ ಯೂಟ್ಯೂಬ್ ಚಾನಲ್ ಆದರೆ.
ನಮ್ಮ ಸಂಘ 5 ವರ್ಷ ನವೀಕರಣ ಆಗಿರಲಿಲ್ಲ. 5 ವರ್ಷ ನವೀಕರಣ ಆಗಿರಲಿಲ್ಲ. ನಮ್ಮ ಸಂಘ ಈ 6ನೇ ವರ್ಷ ಇದು, 6 ವರ್ಷ ನವೀಕರಣ ಆಗಿಲ್ಲ. ಇಲ್ಲಿ ಮಹಾಸಭೆ ಮಾಡಬೇಕಾದ್ರೆ 5 ವರ್ಷ ನವೀಕರಣ ಆಗಬೇಕಿತ್ತು. ಇಲ್ದಿದ್ರೆ ಮಾಡಕ್ಕೆ ನನಗೆ ಪರ್ಮಿಷನ್ ಇಲ್ಲ. DR ಕರಾಖಂಡಿತವಾಗಿ ಹೇಳಿದ್ರು. ಅವಾಗ ಏನ್ ಮಾಡ್ತೀರಾ ಅಂತ ಕೇಳಿದ್ರು. ಇಲ್ಲ ಸರ್, 5 ವರ್ಷದ ರೆಕಾರ್ಡ್ ಅನ್ನ ನಾನು ಮಾಡ್ಕೊಡ್ತೀನಿ. ಹೇಗೆ? ಬ್ಯಾಂಕ್ ಅಲ್ಲಿ ಏನ್ ಅಮೌಂಟ್ ಇದೆ ಅದರ ಮೇಲೆ ಅಕೌಂಟ್ ಅನ್ನು ಕ್ರಿಯೇಟ್ ಮಾಡಿ ಕೊಡ್ತೀವಿ. ಮತ್ತೆ ವೋಚರ್ಸ್ ಹೇಗೆ? ಅದಕ್ಕೆ ಮುಂದಿನ ದಿನಗಳಲ್ಲಿ ಯಾರು ಅದನ್ನು ಉಪಯೋಗ ಮಾಡಿದಾರೋ ಅದನ್ನ ತೆಗೆದು ನಾನು ಸಲ್ಲಿಸ್ತೀನಿ. ಆಗ ಅವರು ಮಾತು ಹೇಳಿದ್ರು, 5 ವರ್ಷದ ಅಕೌಂಟ್ ಕ್ರಿಯೇಟ್ ಮಾಡಿ ಯಾವ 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 ವಿಷಯಕ್ಕೆ ದುಡ್ಡು ಬಂದಿದೆಯೋ ಅದನ್ನು ಮೆನ್ಷನ್ ಮಾಡಿ ಅಂತ ಹೇಳಿದ್ರು. ಇವತ್ತು ಬಂದು 22, 21, 22 22, 23ರಲ್ಲಿ ಬರುತ್ತೆ. ನಾವು ಬರೋ ಮುಂಚೆ 22ರಲ್ಲಿ ಬರುತ್ತೆ.
ಅಲ್ಲಿ ಏನಾಗುತ್ತೆ, ಟ್ಯಾಲಿಯಲ್ಲಿ ನಾವು ಮಂಜುನಾಥ್ ಇವರು ಯಾವ ಮಸ್ಕಲ್ ಮಟ್ಟಿ ಅವರು ಸ್ಪಾನ್ಸರ್ ಕೊಟ್ಟಿದ್ದಾರೆ 10,000 ಅಂತ ಮೆನ್ಷನ್ ಮಾಡಿದ್ದಾರೆ. ಆ ಸ್ಪಾನ್ಸರ್ ಕೊಟ್ಟಿದ್ದನ್ನ ಅದೇ ರೀತಿಯಾಗಿ ಅವರು ಅಡ್ವಾನ್ಸ್ ರೂಪವಾಗಿ ಬೇರೆ ಬೇರೆ ಕಡೆ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ರೆಕಾರ್ಡ್ ಕೊಟ್ಟಿದ್ದೀವಿ. ಕೊಟ್ಟ ಆದ್ಮೇಲೆ ಇದು ಎಲ್ಲ ಸರಿ ಅಲ್ವಾ, 5 ವರ್ಷದ ಕರೆಕ್ಟ್ ಆಗಿದೆ ಅಲ್ವಾ, ಹಿಂದೆ ಕೇಶವ್ ಇರ್ಬೋದು, ನಾಗೇಂದ್ರ ಪ್ರಸಾದ್ ಅವರು, ಎಲ್ಲರದ್ದು.
ಆಗೋದೆಲ್ಲ ಒಳ್ಳೇದಕ್ಕೆ. ಬೆಂಕಿ ಬೆಂಕಿ ಬೈರ. ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಸೈಲೆನ್ಸ್ ಪ್ಲೀಸ್. ಹಲೋ, ಹಲೋ, ಈಗ ನಿಜವಾಗ್ಲೂ ಇದು ಒಂಥರ. ಇದು.